ಎಂಬತ್ತು ಸಾವಿರ ರೂಪಾಯಿ ತೊಂಬತ್ತು ಸಾವಿರ ರೂಪಾಯಿ ಕೊಟ್ಟು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡುವಾಗ ಕ್ವಾಲಿಟಿಯಾದ coco shredder ತಗೋಬೇಕಲ್ವಾ ನಾವು? ನಮಸ್ಕಾರ ಗ್ರಾಹಕರೇ, ನಾವು ಇವತ್ತು ಕೋಕೋ ಶ್ರೆಡರ್ನ ಹೊಸ ಅಪ್ಡೇಟ್ ಬಗ್ಗೆ ನಾವು ನೋಡೋಣ. ಏನೇನು ಅಪ್ಡೇಟ್ ಮಾಡಿದೀವಿ ಅಂದ್ರೆ, ಇದರಲ್ಲಿ ಹೊಸದಾಗಿ ಪಲ್ವೆರೈಸರ್ ಇನ್ಬಿಲ್ಟ್ ಆಗಿ ಕೊಡ್ತಾ ಇದ್ವಿ, ಬೆಲ್ಟಿಗೆ ಸೇಫ್ಟಿ ಗಾರ್ಡ್ ಕೊಡ್ತಾ ಇದ್ವಿ. ಅದು ಮಾತ್ರವಿಲ್ಲದೆ ಕೀ ಹಾಕಿ ಸ್ಟಾರ್ಟ್ ಮಾಡೋ ಥರ ಸೆಲ್ಫ್ ಸ್ಟಾರ್ಟು ಕೊಟ್ಟಿದ್ದೀವಿ. ಜೊತೆಗೆ ರೀಕಾಯಿಲ್ನ ಆಪ್ಷನಲ್ ಆಗು ಇಟ್ಟಿದ್ದೀವಿ. ಟ್ವೆಲ್ ವಾಲ್ಟ್ ಬ್ಯಾಟ್ರಿ ಕೊಟ್ಟಿದ್ದೀವಿ. ಮತ್ತೆ ಇನ್ನೊಂದೇನೆಂದರೆ, ಪಲ್ವರೈಸರಲ್ಲಿ ನಾವು ಹುಡಿ ಮಾಡಿ ಬರೋದನ್ನು ಹರಡದೇ ಇರಲಿಕ್ಕೆ ಗ್ರಿಲ್ಲನ್ನ ಕೊಟ್ಟಿದ್ದೀವಿ. ಟ್ವೆಂಟಿ ಎಚ್ ಪಿ ಇಂಜಿನ್ ಇರೋದ್ರಿಂದ ಇದರಲ್ಲಿ ಹಾಕುವ ಏನೇ ಕಸಗಡ್ಡಿಗಳನ್ನು ಹುಡಿ ಹುಡಿ ಮಾಡಿಕೊಡುತ್ತೆ. ನಿಮ್ಮ ಬಳಿ ಟ್ರ್ಯಾಕ್ಟರ್ ಇದ್ದರೆ ಪಿ ಟಿ ಒ ಅಟ್ಯಾಚ್ಮೆಂಟ್ ಕೂಡ ಇದರಲ್ಲಿ ಮಾಡ್ಕೋಬೋದು. ಈ ಗ್ರಿಡ್ನ ಏನಕ್ಕೆ ಕೊಟ್ಟಿದ್ದೀವಿ ಅಂದರೆ, ನೀವು ಕೊಕೋ ಶೆಡ್ಡಲ್ಲಿ ಹಾಕುವ ಗರಿಗಳನ್ನು ಹುಡಿ ಮಾಡಿ ಹೊರಗೆ ಬರುವಾಗ ಎಲ್ಲ ಕಡೆ ಹರಡುತ್ತೆ. ಅದಕ್ಕೋಸ್ಕರ ನೀವು ಇಟ್ಟಿದ್ರೆ ಎಲ್ಲೂ ಹರಡದೆ ಒಂದೇ ಜಾಗದಲ್ಲಿ ಬೀಳು. ವಾರದ ಎಲ್ಲ ದಿನವೂ ನಮ್ಮ ಕಂಪನಿ ಓಪನ್ ಇರುತ್ತೆ. ನೀವು ಈ ಕೊಕೋ ಶೆಡ್ಡರ್ನ ಡೆಮೋ ನೋಡಬೇಕಾದ್ರೆ ನಮ್ಮ ಕಂಪನಿಗೆ ನೀವು ವಿಸಿಟ್ ಮಾಡಿ ನೀವು ಡೆಮೋನ ನೋಡ್ಕೋಬೋದು. ಅದು ಮಾತ್ರವಿಲ್ಲದೆ ಕಡಿಮೆ ಕಂತಿನಲ್ಲಿ ಇ ಎಮ್ ಐ ಕೂಡ ಕೊಡ್ತಾ ಇದ್ದೀವಿ. ನೀವು ಇದರ ಬಗ್ಗೆ ನೀವು ತಿಳಿದುಕೊಳ್ಳಲು ಅಥವಾ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನಲ್ಲಿ ಕಾಣುವ ನಂಬರಿಗೆ ಕರೆ ಮಾಡಿ ನೀವು ಇದು ವಿಷಯನ ತಿಳಿದುಕೊಳ್ಳಿ. ಅದು ಮಾತ್ರವಿಲ್ಲದೆ ಅಗ್ರಿಕಲ್ಚರ್ ಮೆಷಿನರಿ ಬಗ್ಗೆ ನೀವು ಅಪ್ಡೇಟ್ಸ್ಗೋಸ್ಕರ ಈ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ಫಾಲೋ ಮಾಡ್ಕೊಳ್ಳಿ. ನಿಮಗೆ ಎಲ್ಲ ಅಪ್ಡೇಟ್ಸ್ನ ನಾವು ಕೊಡ್ತಾನೆ ಇರ್ತೀವಿ. ಧನ್ಯವಾದಗಳು.